ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಶೂಲಹಸ್ತಗದಾ ಪಾಣೆ ವನಮಾಲ ಸುಕಂಧರ ಯಜ್ಞಸೂತ್ರಧರ ಬ್ರಹ್ಮನ್ dattatreya ನಮೋಸ್ತುತೆ. ಶ್ರೀ ಗಣೇಶಾಯ ನಮಃ. ಅಧ್ಯಾಯ ಹದಿನೇಳು. ಶ್ರೀ narasimha ಸರಸ್ವತಿ ಸ್ವಾಮಿಯು ವೈಜನಾಥದಿಂದ ಹೊರಟು ಭುವನೇಶ್ವರಿ ಸನ್ನಿಧಿಯಲ್ಲಿರುವ ಬಿಲ್ಲವಾಡಿ ಗ್ರಾಮಕ್ಕೆ ಬರ್ತಾರೆ. ಕೃಷ್ಣಾ ನದಿಯ ಪಶ್ಚಿಮ ದಂಡೆಯಲ್ಲಿರುವ ಔದುಂಬರ ವೃಕ್ಷದ ಕೆಳಗೆ ಶ್ರೀ ಗುರುನಾಥರು ಗುಪ್ತ ರೀತಿಯಿಂದ ಚಾತುರ್ಮಾಸವನ್ನು ಕಳೀತಾರೆ. ಸೂರ್ಯವನ್ನು ಮುಚ್ಚಿಟ್ರೆ ತೇಜವು ಅಡಗುತ್ತದಾ? ಅದರಂತೆ ಶ್ರೀಗುರು ಅಲ್ಲಿ ಗುಪ್ತವಾಗಿದ್ದರೂ ಕೂಡ ಅವರ ಮಹಿಮೆ ಅಲ್ಲಿ ಪ್ರಕಟವಾಗುತ್ತೆ. ಕರವೀರ ಕ್ಷೇತ್ರದಲ್ಲಿ ವೇದಶಾಸ್ತ್ರ ಪಾರಂಗತ ಒಬ್ಬ ಬ್ರಾಹ್ಮಣನಿರ್ತಾನೆ. ಆತನಿಗೆ ಮಂದಮತಿಯಾದ ಒಬ್ಬ ಮಗ ಹುಟ್ಟಿರ್ತಾನೆ. ಕೆಲ ದಿನಗಳಲ್ಲಿ ತಂದೆ ತಾಯಿಗಳು ಇಬ್ಬರು ಮರಣ ಹೊಂದ್ಬಿಡ್ತಾರೆ. ಊರ ಜನರೆಲ್ಲ ಕೂಡಿ ಅವನಿಗೆ ಉಪನಯನವನ್ನು ಮಾಡಿಸ್ತಾರೆ. ಆತನಿಗೆ ವಿದ್ಯೆ ಬುದ್ಧಿ ಏನೂ ಹತ್ತೋದಿಲ್ಲ. ಅದರಿಂದ ಎಲ್ಲರೂ ಅವನಿಗೆ ನಿಂದನೆ ಹತ್ತಲಿಕ್ಕೆ ಶುರು ಮಾಡ್ತಾರೆ. ಎಲೈ ಮೂರ್ಖನೇ, ಜ್ಞಾನವಂತ ಹೊಟ್ಟೆಯಿಂದ ಮೂರ್ಖ ಶಿರೋಮಣಿಯಾದ ನೀನು ಹುಟ್ಟಿದಿ. ಪಶು ಸಮಾನವಾಗಿರುವ ನೀನು ನಿನ್ನ ತಂದೆಯ ಕೀರ್ತಿಗೆ ಕಲಂಕ ತಂದಿರುವೆ. ವಿದ್ಯೆ ಇದ್ದವನಿಗೆ ಮಾನವು, ವಿದ್ಯೆಯೇ ಮನುಷ್ಯನಿಗೆ ಎಲ್ಲ ಸಂಪತ್ತು ಅಂತ ಹಲವು ರೀತಿಯಾಗಿ ತಿರಸ್ಕಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರ ಮಾತನ್ನು ಕೇಳಿ ಬ್ರಹ್ಮಚಾರಿಯು ಅವರಿಗೆ ವಂದಿಸಿ, ಪೂಜ್ಯರೇ, ನನಗೆ ವಿದ್ಯೆ ಕಲಿಸ್ ವಿದ್ಯೆ ಕಲಿಯುವ ಮನಸ್ಸಿದ್ದರೂ ನಾನು ಪೂರ್ವಜನ್ಮದಲ್ಲಿ ವಿದ್ಯಾದಾನ ಮಾಡಿಲ್ಲ ಅಂತ ಕಾಣುತ್ತೆ. ಹೀಗಾಗಿ ನಾನು ವಿದ್ಯಾಹೀನನಾಗಿರುವೆ. ನನಗೆ ಹೇಗಾದರೂ ಮಾಡಿ ವಿದ್ಯೆ ಕಲಿಸಿರಿ ಅಂತ ಅವನು ಕೇಳ್ಕೊತಾನೆ. ಆಗ ಅವರು, ಈ ಜನ್ಮದಲ್ಲಿ ನಿನಗೆ ವಿದ್ಯೆ ಬರೋದಿಲ್ಲ, ಹೀಗೆಯೇ ಮೂರ್ಖನಾಗಿ ಹೊಟ್ಟೆ ತುಂಬಿಕೋ ಅಂತ ಹೇಳ್ತಾರೆ, ಹಂಗಿಸ್ತಾರೆ. ಅದರಿಂದ ಬಾಲಕನ ಮನಸ್ಸಿಗೆ ತುಂಬ ವ್ಯಥೆಯಾಗುತ್ತೆ. ಇನ್ನು ಜೀವಿಸಿ ಉಪಯೋಗವಿಲ್ಲ ಅಂತ ತಿಳ್ಕೊಂಡು ಬಿಲ್ವಡಿ ಗ್ರಾಮದ ಭುವನೇಶ್ವರಿಯ ಮುಂದೆ ಮೂರು ದಿವಸ ಉಪವಾಸ ಮಾಡಿ ಅಲ್ಲೇ ಕಾಲ ಕಳೀತಾನೆ. ಆದರೂ ದೇವಿ ಆತನಿಗೆ ಪ್ರಸನ್ನ ಆಗೋದಿಲ್ಲ. ಕೊನೆಗೆ ಆತ ದೇವಿಯು ತನ್ನನ್ನು ಉಪೇಕ್ಷೆ ಮಾಡಿದ್ಲು ಅಂತ ಶೋಕ ಮಾಡುತ್ತಾ ಶಸ್ತ್ರದಿಂದ ತನ್ನ ನಾಲಿಗೆಯನ್ನು ಕಡಿದು ದೇವಿಗೆ ಅರ್ಪಿಸ್ತಾನೆ. ಹಾಗೂ ಆತನು, ಹೇ ದೇವಿಯೇ, ನೀನು ನನಗೆ ದರ್ಶನ ಕೊಡದೇ ಇದ್ದರೆ ನಾನು ನಿನ್ನ ಪಾದಗಳಿಗೆ ನನ್ನ ಶಿರಸ್ಸನ್ನೇ ಅರ್ಪಿಸುತ್ತೇನೆ ಅಂತ ನುಡಿತಾನೆ. ಆ ಹೊತ್ತಿನ ರಾತ್ರಿಯಲ್ಲಿ ಆತನಿಗೆ ದೇವಿಯು ಸ್ವಪ್ನದಲ್ಲಿ ಬಂದು, ಹೇ ಬ್ರಹ್ಮಚಾರಿಯೇ, ನೀನೇಕೆ ನನ್ನ ಮೇಲೆ ಆಕ್ರೋಶ ಮಾಡ್ತಿರವಿ? ಕೃಷ್ಣಾ ನದಿಯ ಪಶ್ಚಿಮದ ದಂಡೆಯಲ್ಲಿ ಔದುಂಬರ ವೃಕ್ಷದ ಕೆಳಗೆ ಒಬ್ಬರು ಅವತಾರಿಕ ಪುರುಷರಿದ್ದಾರೆ. ನೀನು ಅವರ ಹತ್ತಿರ ಹೋಗು, ಅವರು ನಿನ್ನ ಇಚ್ಛೆಯನ್ನು ಪೂರ್ತಿ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಅವನು ಎಚ್ಚೆತ್ತು ನೋಡಿದ ಕೂಡಲೇ ಓಡುತ್ತಾ ಕೃಷ್ಣಾ ನದಿಗೆ ದಾಟಿ ಹೋಗ್ತಾನೆ. ಶ್ರೀ ಗುರುಗಳ ಪಾದಗಳ ಮೇಲೆ ಬಿದ್ದು ಹೊರಳಾಡ್ತಾನೆ. ಶ್ರೀ ಗುರು ಸಂತೋಷರಾಗಿ ಆತನ ತಲೆಯ ಮೇಲೆ ತಮ್ಮ ವರದಹಸ್ತವನ್ನು ಇಟ್ಟು ಕೂಡಲೇ ಅವನಿಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ. ಆತನ ನಾಲಿಗೆಯು ಮೊದಲಿನಂತೆ ಆಗುತ್ತೆ. ಮಾನಸ ಸರೋವರಕ್ಕೆ ಹೋದ ಕಾಗೆ ರಾಜಹಂಸವಾಗುವಂತೆ ಗುರುಸ್ಪರ್ಶದಿಂದ ಆತನಿಗೆ ಸಕಲ ವಿದ್ಯೆಗಳು ಪ್ರಾಪ್ತವಾಗುತ್ತೆ ಅನ್ನುವಲ್ಲಿಗೆ ಶ್ರೀ ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.